ಹಲೋ, ಈಗ ಅಲ್ಲಿಗೆ ಕೊಟ್ಟಿ ಇಲ್ಲಿ ಬಿಟ್ಟು. ಹಾ, ಅಳಕತ್ತಾರ ಸರ.
ಮಾತಾಡಿ ಮಾತಾಡಿ ಮಾತಾಡಿ. ಯಾರಿವ್ರು, ಏನಾಗ್ಬೇಕು?
ಅಳಕತ್ತಾರ, ಅಳಕತ್ತಾರ್ರಿ.
ಅಮ್ಮ ಅಮ್ಮ ಹಲೋ, ಮಾತಾಡೋಣ ಮಾತಾಡೋಣ.
ಅಳಕತ್ತಾರ್ರಿ.
ಇವ್ರಿಗೆ ಮಾತಾಡಕ್ ಬರಲ್ಲಮ್ಮ.
ಹೌದು ಸರ, ಮಾತಾಡಕ್ ಬರಲ್ರಿ ಅವ್ರಿಗೆ, ಹುಷಾರಿದ್ದಿಲ್ಲ.
ಆ, ಕೈಯೆಲ್ಲ ಸ್ಟ್ರೋಕ್ ಆಗೈತೆ.
ಹೌದ್ರಿ ಸರ್.
ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲೋ ಮಲಗ್ತಾ ಇದ್ರಂತೆ.
ಹಾಂ ರೀ.
ಅದಕ್ಕೆ ಅಲ್ಲಿ ಯಾರೋ ಪಾಪ ಆಟೋ ಡ್ರೈವರ್ಗಳೆಲ್ಲ, ಲಾರಿ ಡ್ರೈವರ್ಗಳು ಇಲ್ಲಿ ಕರ್ಕೊಂಬಂದ್ರು.
ಆಯ್ತು ಸರ್,
ಕರ್ಕೊಂಬಂದಿದ್ದ ದಿವಸ ಇವ್ರ ಅಡ್ರೆಸ್ಸು ಫೋನ್ ನಂಬರ್ ಏನು ಕೊಟ್ಟಿರ್ಲಿಲ್ಲ.
ಹಾಂ ರೀ.
ಇವಾಗ ಕೊಟ್ಟರು, ಅದಕ್ಕೆ ಫೋನ್ ಮಾಡ್ತಾ ಇದ್ದೀನಮ್ಮ.
ಆಯ್ತು ಸರ್, ನಮಸ್ಕಾರ ರೀ. ಸ್ವಲ್ಪ ಅಲ್ಲೇ ಇಟ್ಕೋರಿ, ನಮ್ ಬರ್ತಾರ ನಮ್ಮ ಮಕ್ಳು ಅಲ್ಲಿ ಅದಾರ್ರಿ.
ಹಾಂ,
ನಾವ್ ನಾವ್ ಊರ್ ಕಡೆ ಇದೀವ್ರಿ. ಅವ್ನ ಸಲಿಂದ ಬೆಂಗಳೂರಿಗೆ ಬಂದು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಊರಿಗೆ ಬಂದೀನ್ರಿ.
ಹುಡ್ಕಾಡ್ತಿದ್ದೀರಾ? ಎಷ್ಟು ದಿವಸ ಆಯ್ತು ಮನೆಯಿಂದ ಆಚೆ ಬಂದು?
ಹಾಂ ರೀ, ಎಷ್ಟು ದಿನ ಹುಡ್ಕಾಡೀವ್ರಿ ಸರ.
ಮನೆಯಿಂದ ಮನೆಯಿಂದ ಆಚೆ ಬಂದು ಎಷ್ಟು ದಿನ ಆಯ್ತು?
ಮನೆಯಿಂದ ಆಚೆ ಬಂದು ಇವತ್ತಿಗೆ ಹತ್ತು ದಿನ ಆಯ್ತ್ರಿ ಸರ್.
ಹತ್ತು ದಿನದಿಂದ ಹುಡುಕ್ತಾ ಇದ್ದೀರಾ?
ಹಾಂ ರೀ, ಹತ್ತು ದಿನದಾನೆ ಹುಡ್ಕಾತಿದೇವ್ರಿ.
ಆಯ್ತು, ಆಶ್ರಮದಲ್ಲವ್ರೆ, Janasnehi Ashrama ಅಂತ.
ಆಯ್ತು ಸರ್, ಸ್ವಲ್ಪ ನಿಮ್ಮ ನಂಬರ್ ಅಷ್ಟೇ ನಮ್ಗೆ ಇದು ಮಾಡ್ಕೊರಿ.
ಹಾಂ
ಹಂಗೆ ಬರ್ತಾ ಇದಾರೆ ನಮ್ಮ ಮಕ್ಕಳು.
ಹಾಂ, ಫೋನ್ ಮಾಡಿ ಹೇಳ್ತೀರಾ?
ಏನ್ರಿ?
ಮಾತಾಡಿ, ಬರ್ತೀನಿ ಬರ್ತೀನಿ, ಕರ್ಕೊಂಡೋಗಿ ಅಂತ ಹೇಳಿ.
ಹಾ ಹಾ, ಬಾ ಬರ ಬರಕತ್ ನಿಂದ್ರ, ಅಲ್ಲೇ ಇರ.
ಮಾತ್ ಮಾತಾಡು, ಬರಕ್ಕೆ ಹೇಳಿ.
ಬರ್ತಾ?
Mona.
ಇಲ್ರಿ ಸರ್, ಹುಷಾರೇನಿಲ್ರಿ?
ಹುಷಾರಾಗವ್ರೆ, ಸ್ಟ್ರೋಕ್ ಆಗೈತಲ್ಲಮ್ಮ ಕೈಯೆಲ್ಲ.
ಹೌದ್ರಿ ಸರ್, ಏನ್ ಮಾಡ್ಬೇಕು? ಅವ್ರು ಕಾರ್ ಡ್ರೈವರ್ ಏನ್ ಮಾಡ್ತೀರಿ? ಹಂಗಾದ್ರೆ ಎಲ್ಲಾ ಕಡೆ ತೋರ್ತೀವಿ, ಅವ್ರಿಗೆ ಹುಷಾರಿಲ್ಲ.
ಹ್ಞೂ ಹ್ಞೂ ಕಾರ್ ಓಡಿಸ್ತಿದ್ಯಾ?
ಹಂಗ ಬಂದ್ ಕಿಶಿಂದ ಒಳಗೆ.
ಹಾಂ ಲಾರಿ ಲಾರಿ ಡ್ರೈವರಾ?
ಹ್ಞೂ ಲಾರಿ.
ಟಿಪ್ಪರಾ? ಮದುವೆ ಆಗಿಲ್ಲ ಇವ್ರಿಗೆ?
ಇಲ್ರಿ ಸರ್, ಮದುವೆ ಆಗಿಲ್ಲ.
ಆಯ್ತು, ಇವಾಗ ನೋಡಿ ಇದಾರಲ್ಲ, ಆರಾಮಾಗಿ ಬಂದು ಕರ್ಕೊಂಡೋಗಿ. ಆಯಿತು,
ಆಯ್ತು ಆಯ್ತು ಸರ್.
ಆಯ್ತು. ಸ್ನೇಹಿತರೇನು,
ಯಾವ ಯಾವ ಹಾಕಿದ್ರಿ?
Janasnehi Ashrama ಅಂತ ಈ ನಂಬರ್ ಇಟ್ಕೊಳ್ಳಿ,
ಆಯ್ತು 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 ರೀ.
ಈ ನಂಬರ್ ಇಟ್ಕೊಳ್ಳಿ. ಆಯ್ತು ಸ್ನೇಹಿತರೆ, ಇವರು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಕರ್ಕೊಂಬಂದು ಬಿಟ್ಟಿದ್ರು ಚಾಲಕರು. ಸೊ ಇವಾಗ ಅವ್ರ ಮನೆ ಅಡ್ರೆಸ್ಸು ಟ್ರೇಸ್ ಔಟ್ ಆಗಿದೆ. ಅವ್ರು ಯಾರು ಅಂತ ಗೊತ್ತಿರಲಿಲ್ಲ, ಮಾತು ಬರಲ್ಲ, ಕಿವಿ ಕೇಳಲ್ಲ, ಸ್ಟ್ರೋಕ್ ಆಗಿದೆ ಕೈಗೆ, ಡ್ರೈವರ್ ಅಂತೆ. ಈಗ ಅವರ ಅಡ್ರೆಸ್ ಟ್ರೇಸ್ ಔಟ್ ಆಗಿದೆ. ಅವ್ರ ಮನೆಯವ್ರಿಗೆ ಮಾಹಿತಿ ತಿಳಿಸಿದ್ದೀನಿ. ನೋಡೋಣ ಅವ್ರು ಬಂದು ಯಾವಾಗ ಕರ್ಕೊಂಡು ಹೋಗ್ತಾರೆ ಅಂತ. ಹೋಗ್ತೀಯಾ ಊರಿಗೆ? ಹಾಂ ಹಾಂ, ಯಾಕೆ ಅಳ್ತಿದ್ರಾ? ಯಾಕೆ? ಹಾಂ, ಕೂತ್ಕೋ.